ನಮಸ್ಕಾರಗಳು, Jyothi Bhat's Prapanchaಕ್ಕೆ ಸ್ವಾಗತ. ಅರ್ಕ ಎಂದರೆ ಯಾವ ಗಿಡ ನೋಡೋಣ. ರಥಸಪ್ತಮಿಯ ವಿಶೇಷ ದಿನ ಅರ್ಕ ಗಿಡದ ಪರಿಚಯವನ್ನು ಮಾಡಿಕೊಳ್ಳೋಣ. ರಥಸಪ್ತಮಿ ಸೂರ್ಯನನ್ನು ಪೂಜಿಸುವ ದಿನ. ಈ ದಿನ ಈ ಗಿಡದ ಎಲೆಗಳನ್ನು ಉಪಯೋಗಿಸಿ ಸ್ನಾನವನ್ನು ಮಾಡುತ್ತಾರೆ. ಈ ಗಿಡದ ವಿಶೇಷವೇನು ನೋಡಿಕೊಳ್ಳೋಣ ಬನ್ನಿ. ಅರ್ಕ ಇದನ್ನು ರೂಪಿಕಾ, ಅಲಾರ್ಕ, ದೇವರ ಎಕ್ಕ, ಎಕ್ಕದ ಗಿಡ, ಎಕ್ಕದ ಕಂಟೀರುಯಿ, ಮೋದರ್, ಎರಕ್ಕು, ಎರಕ್ಕುಂ ಎಕ್ಕ, ಅಕ್ಕಪತ್ರಂ, ಜಿಲ್ಲೇಡು ಎಂಬ ಹೆಸರುಗಳಿಂದ ಕರೆಯುತ್ತಾರೆ. ಎಕ್ಕದ ಗಿಡವು ಭಾರತ ದೇಶದ ಎಲ್ಲ ಕಡೆಯೂ ಬೆಳೆಯುತ್ತದೆ. ಈ ಗಿಡದಲ್ಲಿ ಎರಡು ಪ್ರಭೇದಗಳಿದ್ದು ಇವೆರಡರಲ್ಲೂ ಒಂದೇ ರೀತಿಯ ಔಷಧೀಯ ಗುಣಗಳಿದ್ದು, ಬಿಳಿ ಬಣ್ಣದ ಹೂವು ಬಿಡುವ ಗಿಡಗಳನ್ನು ಶ್ವೇತಾರ್ಕ ಎಂದು, ತಿಳಿ ನೇರಳೆ ಹೂಗಳನ್ನು ಬಿಡುವ ಗಿಡಗಳನ್ನು ರಕ್ತಾರ್ಕ ಎಂದು ಪೂರ್ವಿಕರು ಕರೆದಿದ್ದಾರೆ. ಇದು ಹತ್ತು ಹನ್ನೆರಡು ಅಡಿ ಎತ್ತರದ ಪೊದೆಯಂತೆ ಬೆಳೆಯುತ್ತದೆ. ಹೋಮ, ಯಜ್ಞ, ಯಾಗ ಯಾಗಾದಿಗಳಲ್ಲಿ ಋಷಿಮುನಿಗಳು ಎಕ್ಕದ ಗಿಡವನ್ನು ವಿಶೇಷವಾಗಿ ಬಳಸುತ್ತಿದ್ದರು. ಈ ಗಿಡವನ್ನು ಸಮೂಲ ಸಮೇತ ತುಪ್ಪದೊಡನೆ ಹೋಮಾಗ್ನಿಗೆ ಸಮರ್ಪಿಸಿದಾಗ ಮೇಲೇಳುವ ಹೋಮಧೂಮವು ಕೂಡ ಅದ್ಭುತ ಔಷಧೀಯ ಗುಣವನ್ನು ಹೊಂದಿರುತ್ತದೆ. ಪ್ರಕೃತಿಯ ಅಮೂಲ್ಯ ಸಂಪತ್ತಿನ ರಕ್ಷಣೆ ಹಾಗೂ ಸಸ್ಯ ಸಂಪತ್ತಿಗೆ ತಗಲುವ ರೋಗ ರುಜಿನಗಳ ನಿವಾರಣೆ ಕೂಡ ಸಾಧ್ಯವಾಗುವುದು ಯಜ್ಞ ಯಾಗಗಳಲ್ಲಿ ಎಕ್ಕದ ಗಿಡವನ್ನು ಬಳಸುವುದರಿಂದಲೇ. ಸುಮಾರು ಹದಿನಾಲ್ಕು ಹದಿನೈದು ವರ್ಷಗಳಾಗಿರುವ ಶ್ವೇತಾರ್ಕದ ಬುಡದಲ್ಲಿ ಅಗೆದಾಗ ವಿಘ್ನೇಶ್ವರನ ರೂಪವನ್ನು ಹೋಲುವಂತಹ ಒಂದು ಆಕಾರವನ್ನು ಅದರ ಬೇರುಗಳ ಬೆಳವಣಿಗೆಯಲ್ಲಿ ಕಾಣಬಹುದು. ಇದನ್ನು ಗಿಡದಿಂದ ಬೇರ್ಪಡಿಸಿ ತಂದು ಶುಭ್ರಗೊಳಿಸಿ ಧೂಪ ದೀಪ ನೈವೇದ್ಯಗಳನ್ನು ಅರ್ಪಿಸಿ ಮನೆಯ ದೇವರ ಕೋಣೆಯಲ್ಲಿ ದಕ್ಷಿಣಾಭಿಮುಖವಾಗಿ ಇಟ್ಟು ಪೂಜಿಸಿದರೆ ಮನೆಯಲ್ಲಿ ಶಾಂತಿ ಸಮೃದ್ಧಿ ನೆಲೆಸಿ ಕಷ್ಟ ಕಾರ್ಪಣ್ಯಗಳು, ಆಕಸ್ಮಿಕವಾಗಿ ಎರಗುವ ಅಪಘಾತ, ಅಪಾಯ, ಅಪಮೃತ್ಯುವಿನಿಂದ ಪಾರಾಗುವರು ಎಂದು ಹಳೆಯ ತಾಳೆಗರಿ ಗ್ರಂಥಗಳಲ್ಲಿ ಋಷಿಮುನಿಗಳು ಉಲ್ಲೇಖಿಸಿದ್ದಾರೆ. ಇದರ ಸ್ಪರ್ಶ ಹಾಗೂ ಪೂಜೆ ಮಾಡುವುದರಿಂದ ಮುಖದಲ್ಲಿ ತೇಜಸ್ಸು, ಕಣ್ಣಿನಲ್ಲಿ ಕಾಂತಿ ಮೂಡುತ್ತದೆ. ಇಷ್ಟಾರ್ಥ ಸಿದ್ಧಿಯಾಗಿ ಜನಾಕರ್ಷಣೆಯಾಗುತ್ತದೆ. ಶ್ವೇತಾರ್ಕವನ್ನು ಪೂಜಿಸುವ ಪದ್ಧತಿ ಭಾರತ ದೇಶದ ಎಲ್ಲ ಕಡೆಯೂ ನೋಡಬಹುದು. ರಥಸಪ್ತಮಿ ದಿನ ಎಕ್ಕದ ಎಲೆಗಳನ್ನು ತಲೆ, ಭುಜ, ತೊಡೆ, ಪಾದಗಳ ಮೇಲೆ ಇಟ್ಕೊಂಡು ಸ್ನಾನ ಮಾಡಿದರೆ ಸೂರ್ಯನ ಅನುಗ್ರಹ ಲಭಿಸುತ್ತದೆ ಎಂದು ಬಲ್ಲವರು ಹೇಳ್ತಾರೆ.
ಅಕ್ಕ ಇಲ್ಲದ ಮನೆ ಇರಬಹುದು, ಎಕ್ಕ ಹೊಕ್ಕದ ಮನೆ ಇಲ್ಲ. ಇದು ಗಾದೆ ಮಾತಾದರೂ ಇದರಲ್ಲಿ ಸತ್ಯವಿದೆ. ಹಳ್ಳಿ ಪೇಟೆ ಎಂಬ ಭೇದ ಭಾವವಿಲ್ಲದೆ ಇದನ್ನು ಪೂಜೆ ಪುನಸ್ಕಾರಗಳಲ್ಲಿ ಪುರಾತನ ಕಾಲದಿಂದಲೂ ಬಳಸುತ್ತಿದ್ದಾರೆ. ಇದು ಹಿಂದೂ ಧಾರ್ಮಿಕ ವಿಧಾನಗಳಲ್ಲಿ ಇದನ್ನು ಸರ್ವಶ್ರೇಷ್ಠವೆಂದು ಪುರಾತನ ಕಾಲದಿಂದಲೂ ಹಿಂದೂಗಳು ನಂಬುತ್ತಿದ್ದಾರೆ. ಇದು ನವಗ್ರಹ ಅಧಿಪತಿಯಾದ ಸೂರ್ಯನನ್ನು ಪ್ರತಿನಿಧಿಸುತ್ತದೆ. ಬಿಳಿ ಎಕ್ಕದ ಗಿಡವನ್ನು ಅನೇಕರು ಮನೆಯ ಮುಂದೆ ಬೆಳೆಸಿರುತ್ತಾರೆ. ಇದು ಮನೆ ಮುಂದೆ ಇದ್ದರೆ ಅದೃಷ್ಟದ ಸಂಕೇತವೆಂದು ಹಿಂದೂಗಳು ಭಾವಿಸುತ್ತಾರೆ. ಈ ಗಿಡ ಮನೆಯ ಮುಂದೆ ಇದ್ದರೆ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಮನೆಗೆ ಪ್ರವೇಶಿಸುವುದಿಲ್ಲ ಎಂದು ಬಲ್ಲವರು ಹೇಳುತ್ತಾರೆ. ಇದರ ಬಗ್ಗೆ ಇನ್ನೂ ತುಂಬ ವಿಷಯಗಳಿವೆ. ವಿಶೇಷ ಸೂಚನೆ: ಈ ಗಿಡದ ಹಾಲು ಕಣ್ಣಿಗೆ ಬೀಳಬಾರದು, ಅದು ಕಣ್ಣಿಗೆ ತೊಂದರೆಯನ್ನು ಉಂಟು ಮಾಡಬಹುದು. ಜಾಗರೂಕರಾಗಿ ಉಪಯೋಗಿಸಿ. ಔಷಧಿಯ ಆಗರ, ಆರೋಗ್ಯದ ಸೂತ್ರ, ಸೂರ್ಯನ ಗಿಡವಾದಂತಹ ಎಕ್ಕದ ಗಿಡದ ಬಗ್ಗೆ ಕೆಲವು ವಿಚಾರಗಳನ್ನು ಇಲ್ಲಿ ಕೊಟ್ಟಿದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.